Hi hello ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಇವತ್ತಿನ ಒಂದು ಎಪಿಸೋಡ್ ಹೇಗಿದೆ ಅಂದ್ರೆ, ವಿನಯ್ ಅವರು ಇನ್ನೂ ಕೂಡ ಆ ನೂಲನ್ನು ಬಿಡ್ಲಿಲ್ಲ. ಅದು ಯಾಕೆ ನೀವು ಇವತ್ತು ನೋಡ್ಬೋದು. ಇವತ್ತಿನ ಒಂದು ಎಪಿಸೋಡ್ ಹೇಗಿತ್ತು ಅಂದ್ರೆ, ನನ್ಗೇನೆ ನೋಡಿ ಗರ್ವ ಬರ್ತಿತ್ತು. ಪ್ರತಾಪ್ನ ಪ್ಲೇಸಲ್ಲಿ ಇರ್ತಿದ್ರೆ ನಾನು ಅವನು ರೆಸ್ಪೆಕ್ಟ್ ಕೊಡುದಿಲ್ಲ, ಆಗ ನಾನು ಸಹ ರೆಸ್ಪೆಕ್ಟ್ ಕೊಡದೆ ಕುತ್ಕೊಳ್ತೇನೆ.
ಗರ್ವ ಅಲ್ಲ, ಸಿಟ್ಟು.
ಸಿಟ್ಟು ಗರ್ವ ತುಳುವಲ್ಲಿ ಹೇಳುದಾ?
ಹ್ಞೂ ಹಾಂ, ಗರ್ವ.
ಈಗ ನಾವೊಂದು ರಮ್ಯಾ ಇವರಿಗೆ ನಾವು ಕಾಲ್ ಮಾಡಿ ಕೇಳುವ. ಅವರು ಕೂಡ ಅವರು ಯಾರ ಫ್ಯಾನ್ ಅಂತ ನಂಗೆ ಗೊತ್ತಿಲ್ಲ, ಬಟ್ ಒಂದು ಕಾಲ್ ಮಾಡಿ ಕೇಳುವ. Hello hello Ramya, hello Ramya, ನಾನು ಪ್ರಜ್ಞಾ.
Hello hello ಹಾ ಪನ್ನು ಪ್ರಜ್ಞಾ.
ಕನ್ನಡದಲ್ಲಿ ಮಾತಾಡ್ತೀಯಾ?
ಹಾ ಓಕೆ, ಹೇಳು ಪ್ರಜ್ಞಾ.
ಆ ಇವತ್ತಿನೊಂದು ಕಲರ್ಸ್ ಅಲ್ಲಿ ಪ್ರೋಮೋ ನೋಡಿದ್ಯಾ?
ಹಾ ನೋಡಿದೆ.
ಆ ಎಂತ ನಿಂಗೆ ಎಂತ ಅನಿಸಿತು ಅದನ್ನ ನೀವು ಹೇಳಿ.
ಆ ಹಿಂದಿ ಬಿಗ್ ಬಾಸ್ ಅಲ್ಲಿ ಅಭಿಷೇಕ್ ಕುಮಾರ್ ಸಮರ್ಥಿಗೊಂದು ಹೊಡ್ದ ನೋಡಿ ಕೆಪ್ಪೆಗೆ, ಹಾಗೆ ಪ್ರತಾಪ್ ವಿನಯ್ಗೆ ಹೊಡಿಬೇಕು ಅಂತ ಅನಿಸ್ತು.
ಆ ಆ ಎಂತ ಡೈಲಾಗ್ ರೀ ನಿಮ್ದು.
ಹೌದು, ಮತ್ತೆ ಹೊರಗೆ ಆ, ಅವ್- ಹೊರಗೆ ಅವರು ತಪ್ಪು ಮಾಡಿರ್ಬೋದು, ಅದನ್ನೇ ಅದನ್ನೇ ಇಟ್ಕೊಂಡು ಅವನನ್ನು ಹಾಗೆ ಮಾಡಿದ್ರೆ ನಂಗೆ ಸರಿ ಅನಿಸುತ್ತೆ.
ಕರೆಕ್ಟ್,
ಸಮರ್ಥಿಗೆ ಅಭಿಷೇಕ್ ಹೊಡೆದಾಗೆ ಇವ ಪ್ರತಾಪ್ ಒಂದು ಹೊಡಿತಿದ್ರೆ ಅವನನ್ನು ಕಳಿಸ್ಬಾರ್ದು ಮಾತ್ರ, ಪ್ರತಾಪನ ಅಲ್ಲಿ ಇರ್ಸ್ಬೇಕು, ಯಾಕಂದ್ರೆ ಅ- ಅವನು ಡಿಸರ್ವ್ ಹೊಡಿಸ್ಲಿಕ್ಕೆ.
ಹೌದು ಹೌದು, ಅದೌದು ಅದೌದು. ಯಾಕಂದ್ರೆ ತೆಲುಗು ಫ್ಯಾನ್ಸ್ನವರು ಆಲ್ಮೋಸ್ಟ್ ನನಗೆ ಮೆಸೇಜ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಕೂಡ ಹೇಳಿದ್ದಾರೆ ರಮ್ಯಾ. ಇನ್ನೊಂದು, ಇವತ್ತು ವಿನಯ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಅವನು ಇವನು ಅಂತಲೇ ಮಾತಾಡ್ತಿರ್ತಾರೆ, ಆದ್ರೆ ಪ್ರತಾಪ್ ಅವರು ರೆಸ್ಪೆಕ್ಟ್ ಕೊಡೋದನ್ನು ನಿಲ್ಲಿಸ್ಲಿಲ್ಲ. ನೀವು ಅವರ ಪ್ಲೇಸಲ್ಲಿ ಇರ್ತಿದ್ರೆ ಎಂತ ಮಾಡ್ತಿದ್ರಿ? ಪ್ರತಾಪ್ನ ಪ್ಲೇಸಲ್ಲಿ ನೀವು ಇರ್ತಿದ್ರೆ?
ಅದೇ ನಾ ಹೇಳ್ದೆ ಅಲ್ಲ, ಅಭಿಷೇಕ್ ಕುಮಾರ್ ಕೊಟ್ಟಲ್ಲ ಸ್ಲ್ಯಾಪ್, ಹಾಗೆ ಕೊಡ್ತಿದ್ದೆ ನಾ ಸಹ.
<laughs> Very nice, thank you so much Ramya ಅವರೇ. ಸಿಕ್ಕುವ, ಮತ್ತೆ ಕಾಲ್ ಮಾಡ್ತೇನೆ.
ಆಯ್ತು, ಬಾಯ್.
ಬಾಯ್ ಬಾಯ್. ಗೈಸ್, ನೀವು ನೋಡ್ಬೋದು ಇದು ಸ್ಟೇಟ್ಮೆಂಟ್ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ಅವನ ಮೇಲೆ ಬೆಚ್ಚ ಉಂಟು. ಇನ್ನೊಂದು ಕಾಲರಿಗೆ ನಾವು ಕಾಲ್ ಮಾಡುವ.
ಬೆಚ್ಚಲ್ಲ, ಬೇ ಬೇಜಾರುಂಟು. ಎಂಥದ ಬೆಚ್ಚ? ನೀನೊಂದು, ನೀನು ಕನ್ನಡ ಮಾತಾಡು ಅಂತ ಬೇರೆಯವರಿಗೆ ಹೇಳ್ತೀಯಲ್ಲ.
ಆಯ್ತು, ಇನ್ನೊಂದು ಒಂದು ಕಾಲ್ ಮಾಡಿ ಕೇಳುವ.
ಹಲೋ,
ಹಲೋ ಅಂಕಲ್, ನಮಸ್ಕಾರ. ನಾನು ಪ್ರಜ್ಞಾ.
ನಮಸ್ತೆ. ಹಾ ಪ್ರಜ್ಞಾ, ಮಾತಾಡ್ತೇನೆ.
ಕನ್ನಡದಲ್ಲಿ ಮಾತಾಡಿ ಆಯ್ತಾ? ನಾನೊಂದು ಆ ನಾನೊಂದು ಕನ್ನ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡ್ತಿದ್ದೇನೆ ಅಂಕಲ್.
ಹಾ
ಕಲರ್ಸಲ್ಲಿ ಇವತ್ತು ನೀವು ಪ್ರೋಮೋ ನೋಡಿದ್ರಾ?
ಹೌದು, ನೋಡ್ತಿದ್ದೇನೆ ರೆಗ್ಯುಲರ್.
ಆ ಹೌದೌದು. ಅದರಲ್ಲಿ ವಿನಯ್ ಅವರು ಅವನಿಗೆ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಿದ್ರು. ನಿನ್ನೆಲ್ಲ ಮೊನ್ನೆದ್ದು ಟಾಪಿಕ್ ಅನ್ನು ಇನ್ನೂ ಕೂಡ ಎಳಿತಿದ್ದಾರೆ, ದಾರ ತಳೆ ಎಳಿತಿದ್ದಾರೆ.
ಹೌದು,
ಹಾಗಾಗಿ ಅದರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಎಂತ ಇದೆ ಹೇಳಿ?
ಒಪಿನಿಯನ್ ಅವನು ಮರ್ಯಾದೆ ಕೊಡ್ಲಿದ್ರೆ ಇವನು ಮರ್ಯಾದೆ ಕೊಡಬಾರ್ದು. ಯಾಕೆ ಮರ್ಯಾದೆ ಕೊಡ್ಬೇಕು? ಅದು ಬಿಗ್ ಬಾಸ್ ಮನೆ ಅಲ್ಲ, ಅವರ ಸ್ವಂತ ಮನೆ ಅಲ್ಲಲ್ಲ
ಎಂತ ಮಾತಾಡಿದಿ, ಕರೆಕ್ಟ್ ನೀವು ಹೇಳಿದ್ದು.
ಅದು. ಬಿಗ್ ಬಾಸ್ ಮನೆ. ಅವನು ಮರ್ಯಾದೆ ಕೊಟ್ರೆ ಇವನು ಮರ್ಯಾದೆ ಕೊಡ್ಬೇಕು. ಇವನು ಮರ್ಯಾದೆ ಕೊಡ್ಲಿಲ್ಲ ಅವನು ಯಾಕೆ ಮರ್ಯಾದೆ ಕೊಡ್ಬೇಕು?
ಅದೌದು.
ಅವನು ಹೋಗ ಅಂತ ಹೇಳಿದ್ರೆ ನೀನು ಹೋಗಲ್ಲೇ ಗೂಬೆ ಅಂತ ಹೇಳ್ಬೇಕು, ಮುಗೀತಲ್ಲಿ.
<laughs>
ದೊಡ್ಡ ವಿಷಯ ಏನಿಲ್ಲ. ಅದು ಬಿಗ್ ಬಾಸ್ ಮನೆ ಅಲ್ವಾ, ಅವನ ಸ್ವಂತ ಮನೆ ಅಲ್ಲಲ್ಲ. ಅವನ್ ಅವನ್ ಅವನು ಕೂಡ ಈಗ ದೊಡ್ಡ, ಅವನು ಹೇಳ್ತಾರೆ ವಿನಯ್ ದೊಡ್ಡ ಮನುಷ್ಯ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹೌದೌದೌದೌದು. ಹಾ
ಆದ್ರೆ ಅಲ್ಲಿ ಹೋಗಿ ಪಾತ್ರೆ ತೊಳಿತಾನೆ, ಟಾಯ್ಲೆಟ್ ತೊಳಿತಾನೆ, ಎಲ್ಲ ಮಾಡ್ತಾನಲ್ಲ, ಅದು ಬಿಗ್ ಬಾಸ್ ಮನೆ, ಅವನ ಸ್ವಂತ ಮನೆ ಅಲ್ಲಲ್ಲ.
ಹೌದು ಹೌದೌದೌದೌದೌದು
ಆ ಅದಕ್ಕೋಸ್ಕರ ಅಲ್ಲಿ ಅವನು ಏನ್ ಹೇಳ್ದ ಅದಕ್ಕೆ ಇವನು ರಿಪೀಟ್ ಮಾತಾಡ್ಬೇಕು, ಬಿಡಬಾರ್ದು. ಯಾಕೆ ಬಿಡ್ಬೇಕು?
ಅದೌದು ಅದೌದು
ನನಗೆ ಕಂಟೆಸ್ಟ್ ಎಲ್ಲ ಕಂಟೆಸ್ಟ್ ಒಂದೇ, ಆದ್ರೂ ವಿಷಯ ಹೇಳುದು ನಾನು, ಆಯ್ತಾ?
ಹೌದು. ಹ್ಮ್
ನಾನ್ ರೆಗ್ಯುಲರ್ ನೋಡ್ತಿದ್ದೆ. ನಾನು ಸುದೀಪ್ಗೆ ತುಂಬಾ, ಸುದೀಪ್ ನಮ್ಮ ತುಂಬಾ ಫ್ಯಾನ್ ನಮ್ದು ಸುದೀಪ್.
ಹಾಂ ಹಾಂ ಹಾಂ
ಆ ಸುದೀಪ್ ಅವನ ಸುದೀಪ್ ಇದ್ದ ಕಾರಣ ಬಿಗ್ ಬಾಸ್ ಒಳ್ಳೆ ನಡೀತಿದೆ. ಬಿಗ್ ಬಾಸ್ ನಾನು ಸುದೀಪ್ ಅವರು ತುಂಬಾ ದೊಡ್ಡ ಫ್ಯಾನ್ ನಾನು.
ಹಾಂ ಹೌದು. ಹಾಂ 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 ಹೌದಾ?
ನಮ್ಮ ತುಂಬಾ ಜನ ಇದ್ದಾರೆ ಎಲ್ಲ ಅವರ ಅವರ ಫ್ಯಾನೇ ನಾವೆಲ್ಲ.
ಹಾಂ okay. Yes, thank you so much. ನಾ ಮತ್ತೆ ನಿಮಗೆ ಕಾಲ್ ಮಾಡ್ತೇನೆ. ಎಸ್, ನೀವು ನೋಡ್ಬೋದು ಈಗ ನಮ್ಮ ಮೇಯ್ನ್ ಪಾಯಿಂಟಲ್ಲಿ ನಿಮಗೆ ಎಂತ ಅನಿಸ್ತದೆ? ಇವತ್ತು ನೀವು ಕೂಡ ಪ್ರೋಮೋ ನೋಡಿದ್ರಿ, ನಾನು ನಿಮ್ಗೆ ಇವತ್ತು ಪ್ರೋಮೋ ತೋರಿಸ್ತೇನೆ. ಇದರ ಬಗ್ಗೆ ನಿಮ್ಗೆ ಎಂತ ಅನಿಸ್ತದೆ ಹೇಳಿ? ನೀವು ಅವನ ಪ್ಲೇಸಲ್ಲಿ ಇರ್ತಿದ್ರೆ ನೀವೆಂತ ಮಾಡ್ತಿದ್ರಿ?
ಅಲ್ಲ, ಯಾಕಂದರೆ ಒಬ್ಬರು ತುಳಿದ್ರೇನೆ ಮತ್ತೊಬ್ಬರು ಮೇಲೆ ಬರೋದಿಲ್ಲ. ಅವರು ತುಳಿಲಿ, ಅವರಿಗೆ ಎಷ್ಟು ತುಳಿದ್ರೆ ಸಹ ಚಿಂತೆ ಇಲ್ಲ. ವಿನಯ್ ಅವರು ಹೇಳಿ ನೆನೆಸುವರು, ಅವ್ರದ್ದು ಜೀವ ಎಲ್ಲ ದೊಡ್ಡದಲ್ಲ. ಹಾಗೆ ಇವರು ಸ್ವಲ್ಪ ಚಿಕ್ಕದೇ, ಅವರು ಇಡೀ ಎಲ್ಲರೂ ವಿನಯ್ ಅವರು ಎಲ್ಲ ಬಿಗ್ ಬಾಸಿಗೆಲ್ಲ ತಿರುಗಿ ಅವರೊಂದು ದೊಡ್ಡ ಜನರಾಗೆ ಮಾಡ್ತಾರೆ.
ಹ್ಮ್
ಆದರೆ ಚಿಂತೆ ಇಲ್ಲ, ಅವ್ರು ಮಾಡಿದರೆ ಸಹ ಚಿಂತೆ ಇಲ್ಲ ಏನು ಅವರಿಗೆ ಸಹ ಹಾಗೆ ವಿನಯದವ್ರದ್ದು ಸಹ ಹಾಗೆ ಅಲ್ಲ, ಅಮ್ಮ ಎಲ್ಲ ಹಾಗೆ ಇರಲಿಲ್ಲಲ್ಲ, ಹಾಗೆ ಸ್ವಲ್ಪ ಜೋರಾಗಿರ್ಬೋದು. ಆದರೆ ಹಾಂ
ಆದ್ರೂ ಕೂಡ ಎಲ್ಲಿ ಜೋರಾದ್ರೆ ಸಹ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ನಾವು ಹೇಳಿದಾಗೆ ಇರ್ತದೆ. ನಾವು ರೆಸ್ಪೆಕ್ಟ್ ಕೊಡುವಾಗ ಅವರು ಕೂಡ ರೆಸ್ಪೆಕ್ಟ್ ಕೊಡ್ಬೇಕಲ್ಲ.
ಹ್ಞೂ
ಅವರು ರೆಸ್ಪೆಕ್ಟ್ ಕೊಡ್ಲಿಲ್ಲದಿದ್ರೆ ನಾವು ಕೊಡೋದಿಲ್ಲ ಈಗ. ಆದ್ರೆ ಪ್ರತಾಪ್ ಇದೊಂದು ಒಳ್ಳೆ ಗುಣ ಎಂತ ಅಂದ್ರೆ, ಅವನ್ ಎಂತ ಬೇಕಾದ್ರೆ ಇಲ್ಲಿ ಅವನು ರೆಸ್ಪೆಕ್ಟ್ ಕೊಟ್ಟಿರ್ಲಿಲ್ಲ ವಿನಯ್, ಬಟ್ ಪ್ರತಾಪ್ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ.
ಅದು ಹೌದು, ಅದು ಗುಟ್ಟು.
ಅದೊಂದು ಒಳ್ಳೆ ಒಂದು ಇದೊಂದು ಹೇಳ್ಬೋದು. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಕೂಡ ಹೋದ್ರೆ ಅವರ ರೆಸ್ಪೆಕ್ಟ್ ಕೊಡ್ಲಿಲ್ಲದಿದ್ರೆ ಆಟೋಮೆಟಿಕಲಿ ಬೇರೆಯವ್ರ ರೆಸ್ಪೆಕ್ಟ್ ಕೊಡ್ಲಿಕ್ಕೆ ಹೋಗೋದಿಲ್ಲ ಅವರು.
ಹ್ಞೂ
ಮತ್ತೆ ಬಿಡ್ಲೇ ಇಲ್ಲ. ನಿನ್ನೆ ಕೂಡ ಹಾಗೆ ದಾರದ ಹಾಗೆ ಎಳಿತಿದ್ರು ಎಳಿತಿದ್ರು ಎಳಿತಿದ್ರು.
ಏ ಯಾರು ದಾರದಾಗೆ ಹೇಳಿದರೆ ಸಹ ಚಿಂತೆ ಇಲ್ಲ. ಪ್ರತಾಪ್ ಉಂಟಲ್ಲ, ಅದು ಅವರದ್ದು ಇದು ತೋರಿಸಿದರು. ಆದ್ದರಿಂದ ಪ್ರತಾಪಿಗೆ ಸ್ವಲ್ಪ ಇದು ಬಂದ, ಈಗ ಅವನು ಸ್ವಲ್ಪ ಪ್ರತಾಪಿಗೆ ಹೇಳುದು ಸ್ವಲ್ಪ ಖಡಕ್ಕಾಗಿ, ಹಾಂ ಹಾಗೆ ಚಿಂತೆ ಇಲ್ಲ.
ಅವರ ಇದು ತೋರಿ ಆಕ್ಟಿವ್ ಆಗ್ತಾರೆ. ಹೌದೌದೌದೌದು, ಖಡಕ್ ಆಗ್ಬೇಕು.
ಹ್ಞೂ ಒಳ್ಳೆದಾಯಿತು.
ಇನ್ನೂ ಕೂಡ ಅವರು ಅವರದು ಎಲ್ಲ ಅವರು ಕರೆಕ್ಟ್ ಆಗಿ ಇರಬೇಕು, ಅವರು ಮಾತಾಡಬೇಕು.
ಇವತ್ತು ಮಾತ್ರ ಖುಷಿ ಆಯಿತು ನಮಗೆ, ಪ್ರತಾಪ್ ಮಾತಾಡಿದ್ರು ಖುಷಿ ಆಯಿತು.
ಖುಷಿ ಆಯ್ತು, ಯಾಕಂದ್ರೆ ಅವರು ತುಂಬಾ ಮಾತಾಡಿದ್ರು. ನಾವಲ್ಲಿ ನಮ್ಗೆ ಇಲ್ಲಿ ದಗ್ಗ ದಗ್ಗ ಉರಿತಿದ್ರು, ಅವನು ಹೀಗೀಗೆ ಮಾತಾಡ್ತಿದ್ದಾನೆ ಅಂತ ನೋಡೋಕೆ.
ಅಲ್ಲ, ನಿನಗೆ ದುರಿ ದುಗಿ ದುಗಿ ಇರಬೇಕು ಅಂತ ಇಲ್ಲ, ನಿನಗೆ ಉರಿಬೇಕು ಅಂತಿಲ್ಲ, ಅಲ್ಲಿ ಏನಾಗುದಿಲ್ಲ.
ಅದಕ್ಕೆ
ಅವರು ತುಳಿದ್ರೆ ಸಹ ಪ್ರತಾಪ್ ಒಂದು ಎರಡು ಮಾತು ಮಾತಾಡಿದಾನೆ, ಒಳ್ಳೆಯದಾಗಿದೆ.
ಹೌದು, ಒಳ್ಳೆ ಮಾತಾಡಿದ್ದಾರೆ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಟೇಕ್ ಕೇರ್. ಸಬ್ಸ್ಕ್ರೈಬ್ ಮಾಡಲಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.